ಈಗ ಮೊದಲು ಒಂದು ಪ್ರಾಸ್ತಾವಿಕವಾಗಿ ಬಿಜಾಪುರ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಒಂದು ROBಯನ್ನು ಎಲ್ಲಪ್ಪ ಅಂತಂದ್ರೆ ಅದನ್ನ ಯಾವ ನಗರ ಅಂತಾರೆ ಅದಕ್ಕೆ, ಗಣೇಶ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಮೇಲ್ಸೇತುವೆಯನ್ನು ನಾಳೆ ಸೋಮವಾರ ಮಂಗಳವಾರ 1ನೇ ತಾರೀಕಿಗೆ ಅದನ್ನು ನಾವು ಭೂಮಿ ಪೂಜೆ ಮಾಡತಕ್ಕಂಥ ಕೆಲಸವನ್ನು ಎಲ್ಲ ಕಾರ್ಯಕರ್ತರು ಕೂಡಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೆವು. ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೀನಿ. ಇನ್ನು ಅಲ್ಲಿಗೆ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಅಂದರೆ ಮೊದಲನೇದು ಏನಪ್ಪ ಅಂತಂದ್ರೆ ಇದೆಲ್ಲವೂ ಕೂಡ ರೈಲ್ವೆ ಡಬಲ್ ಹಳಿ ರೈಲ್ವೆ ಆಯಿತು, ಡಬಲ್ ರೈಲ್ವೆ ಹಳಕ್ಕೆ ಇಲೆಕ್ಟ್ರಿಸಿಟಿ ಆಯಿತು. ಅದಾದ ಮೇಲೆ ಸುಮಾರು 61 ಕೋಟಿ ರೂಪಾಯಿ ಖರ್ಚದಲ್ಲಿ RUB under ಪಾಸ್ಗಳು 61 ಕೋಟಿಯಲ್ಲಿ ಮನಗುಳ್ಳಿ, ವಿಜಾಪುರ, ಮಿಂಚನಾಳ, ಮಿಂಚನಾಳ್ ನಿಂಬಾಳ, ಮಿಂಚನಾಳ ಮತ್ತೊಂದು ಎರಡು ಆಗಿದ್ದಾವಲ್ಲಿ ನಿಂಬಾಳ, ಆಲ್ಮಟ್ಟಿ ವಂದಾಲ, ವಂದಾಲ ಬಸವನ ಬಾಗೇವಾಡಿ, ಆಲ್ಮಟ್ಟಿ ವಂದಾಲ, ಮಿಂಚನಾಳ್ ನಿಂಬಾಳ, ವಿಜಾಪುರ ನಿಂಬಾಳ, ಬಸವನ ಬಾಗೇವಾಡಿ ಕೂಡ್ಗಿ, ಇವೆಲ್ಲವೂ ಸೇರಿ ಸುಮಾರು 11 RUBಗಳ ಸಲುವಾಗಿ 61 ಕೋಟಿ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಖರ್ಚು ಮಾಡೋದು. ಎರಡನೇದು ಏನಪ್ಪ ಅಂದ್ರೆ ROB over ಬ್ರಿಡ್ಜ್ಗಳು. ಓವರ್ ಬ್ರಿಡ್ಜ್ಗಳು ಎಲ್ಲೆಲ್ಲಪ್ಪ ಅಂದ್ರೆ ಬಸವನ ಬಾಗೇವಾಡಿ ಕೂಡ್ಗಿಯಲ್ಲಿ ಸುಮಾರು 20 ಕೋಟಿ ರೂಪಾಯಿ, ಮುಳವಾಡ ಜುಮನಾಳ್ನಲ್ಲಿ 20 ಕೋಟಿ 75 ಲಕ್ಷ, ಜುಮನಾಳ ವಿಜಾಪುರ ಸುಮಾರು 27 ಕೋಟಿ ರೂಪಾಯಿ, ಆಮೇಲೆ ಜುಮನಾಳ ವಿಜಾಪುರ 28 ಕೋಟಿ ರೂಪಾಯಿ, ಆಮೇಲೆ ಇಂಡಿ ರೋಡ 22 ಕೋಟಿ ರೂಪಾಯಿ. ಹಿಂಗೆ ಇವೆಲ್ಲವನ್ನು ಸೇರಿಸಿ ಸುಮಾರು 130 ಕೋಟಿ ರೂಪಾಯಿ ROB, ಆಮೇಲೆ 61 ಕೋಟಿ ರೂಪಾಯಿ RUB. ಒಟ್ಟು ಟೋಟಲು ಎರಡನ್ನ ಸೇರಿಸಿದ್ರೆ ಸುಮಾರು 191.60 ಕೋಟಿ ರೂಪಾಯಿ ಬ್ರಿಡ್ಜ್ಗಳನ್ನು ಕೇಂದ್ರ ಸರ್ಕಾರದಿಂದ ಈ 14 ವರ್ಷ, 11 ವರ್ಷಗಳ ಅವಧಿಯಲ್ಲಿ, ಮೋದಿಯವರ 11 ವರ್ಷ ಅವಧಿಗಳಲ್ಲಿ ಇವು ಎಲ್ಲ ಕೆಲಸಗಳನ್ನು, ನಮಗೆ ಬೇಕಾದ ಕೆಲಸಗಳನ್ನು ನಾವು ನಮ್ಮ ಸರ್ಕಾರ ಮಾಡಿದೆ ಅಂಥೇಳಿ ಹೇಳುವುದರ ಜೊತೆಗೆ ಇನ್ನೂ ಕೆಲವೊಂದು ROBಗಳನ್ನು ಬಿಟ್ಟು ಹೋಗಿದ್ದರು. ಅದನ್ನು ನಾನು ನೋಡ್ರಿ, ಈಗ ಮನಗುಳ್ಳಿ ಹತ್ತಿರ ಒಂದು ನಾವು 29.49 ಕೋಟಿ ರೂಪಾಯಿ ಖರ್ಚು ಮಾಡಿ ಓವರ್ ಬ್ರಿಡ್ಜ್ ಮಾಡಿದ ನ್ಯಾಷನಲ್ ಹೈವೇದ್ದು ಇದು. ನ್ಯಾಷನಲ್ ಹೈವೇ ಅದು ಬಂದಾಗ ನಾನು ಹೇಳ್ತೀನಿ, ದಯವಿಟ್ಟು ಕ್ಷಮೆ ಮಾಡಿ. ಆಮೇಲೆ national highway, Bijapur national highway ಒಟ್ಟು 6, ಆ್ಯಕ್ಚುಲಿ ಅವ ನಿಮ್ಮ ಕೊಟ್ಟ ನೋಟ್ನಲ್ಲಿ 5 ಅಂತ ಹೇಳಿದ, ಆ್ಯಕ್ಚುಲಿ 6. 6 ಯಾವ್ದಪ್ಪ ಅಂದ್ರೆ ಆರನೇದು ಮುರುಮ ಬಿಜಾಪುರ ವಯಾ ಅಥರ್ಗಾ ಆ್ಯಂಡ್ ಇದು, ಅದು ಆರನೇದ್ದು. ಆದರೆ ಅದನ್ನು ನಿಮ್ಮಲ್ಲಿ ಜೋಡಣೆ ಮಾಡಿ ಅದು 5 ಅಂತ ಹೇಳಿದ, ಅದನ್ನೊಂದು ದಯವಿಟ್ಟು ಸೇರಿಸ್ಕೋಬೇಕು. ನ್ಯಾಷನಲ್ ಹೈವೇ 561 ವಿಜಾಪುರದಿಂದ ಅರಕೇರಿ ಸಿದ್ದಾಪುರ ಕಿಲೋಮೀಟರ್ 11, ಮ್ಯಾಲ 627 ಅಂತಪ್ಪ ಅಂದರೆ 80 ಕೋಟಿ ಪಾಯಿಂಟು 90 ಲಕ್ಷ ರೂಪಾಯಿಗಳು. ಆಮೇಲೆ ಎರಡನೇದ್ದು NH 166E Tikota Kanamadi ರಸ್ತೆ 23.31 ಕಿಲೋಮೀಟರು 196 ಕೋಟಿ ರೂಪಾಯಿ. ಆಮೇಲೆ ಮೂರನೇದ್ದು NH 548B Bijapur Athani 79 kilometre 766 ಕೋಟಿ ರೂಪಾಯಿ. ಆಮೇಲೆ NH 548B Vijapur Maharashtra Murum ಅಂತ ಏನದಲ್ಲ, ಇದು ಈ ರೋಡ್, ಇದು ಮುರುಮ ಈ ರಸ್ತೆಗೆ 102 ಕಿಲೋಮೀಟ್ರ್ ಇದ್ದದ್ದು 957 ಕಿಲೋಮೀಟ್ರ್ ವಯ ಅಥರ್ಗಾ ಮತ್ತು ನಾಗಠಾಣ ಬರ್ತಕ್ಕಂಥದ್ದು. ಇದು ಕೊಟ್ಟು 957 ಕೋಟಿ. NH 52 Vijapur Kollar ರಸ್ತೆ, ಇದು 51 ಕಿಲೋಮೀಟ್ರು 258 ಕೋಟಿ ರೂಪಾಯಿ. ಒಟ್ಟು ಈ ರೋಡ್ಗಳಿಗೆ 2257 ಕೋಟಿ ಪಾಯಿಂಟ್ 37 ಕೋಟಿ ರೂಪಾಯಿಗಳು. ಆಮೇಲೆ ವಿಜಾಪುರ ಜಿಲ್ಲೆ NHA ಅಂದರೆ ಇದು ಏನಾಗ್ತಾವೆ ಅಂದರೆ ಇವು ನ್ಯಾಷನಲ್ ಹೈವೇ ಮತ್ತು National Highway Authority of India ಅಂತೇಳಿ ಎರಡು ಬೇರೆ ಬೇರೆ ಭಾಗಗಳದಾವ. ಈಗ ವಿಜಾಪುರ ಜಿಲ್ಲೆಯ NHAI ಅಂದರೆ ಅಥಾರಿಟಿ ಆಫ್ ಇಂಡಿಯಾ ಇವ್ರ ಹೈವೇಗಳು ಎರಡು. ಒಂದೇನಪ್ಪ ಅಂದ್ರೆ ಸೊಲ್ಲಾಪುರ ಬಿಜಾಪುರ, ಅದು 110 ಕಿಲೋಮೀಟ್ರು 1800 ಕೋಟಿ ರೂಪಾಯಿ. ಆಮೇಲೆ NH 50 Vijapur ಮತ್ತು ಹುಮನಾಬಾದ್ 220 ಕಿಲೋಮೀಟ್ರ್ 209 209 509 ಕೋಟಿ ರೂಪಾಯಿಗಳು. ಇದು ಏನಾಗಿದೆ ಅಂದರೆ, ಇದ್ರದ್ದು ಒಟ್ಟು ಎಷ್ಟು ಅಂದ್ರೆ 2309 ಕೋಟಿ ರೂಪಾಯಿಗಳು ಒಟ್ಟು ಈ ನ್ಯಾಷನಲ್ ಹೈವೇದ್ರ ಜೊತೆಗೆ ಇನ್ನೂ ಏನಪ್ಪ ಅಂತಂದರೆ ಇಲ್ಲಿ ಇವು ಎರಡೂ ಸೇರಿದ್ರೆ ಅಂದಾಜು ಸುಮಾರು 500 ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗ್ತದೆ. ಇವೆರಡು NHI ಮತ್ತು NH national highway ಸೇರಿಸಿದ್ರೆ 5,000 ಕೋಟಿಗಿಂತಲೂ ಹೆಚ್ಚಾಗ್ತದೆ. ಆಮೇಲೆ ಈ ಬಿಜಾಪುರ ವರ್ತುಲ್ ರೋಡು ಈಗೇನದು ಹೊಸದಾಗಿ ಇದನ್ನು ಮಾಡ DPRಗೆ ಕಳಿಸಿದ್ದಾರೆ ಗೌರ್ಮೆಂಟಕ್ಕೆ. ಅದು 47 ಕಿಲೋಮೀಟ್ರ. ಅದರ ಒಟ್ಟು ಖರ್ಚು, ಅಂದಾಜು ಖರ್ಚು ಎಷ್ಟು ಅಂದರೆ 750 ಕೋಟಿ ರೂಪಾಯಿ. ಇದು ಪ್ರಸ್ತಾವನೆ ಸಲ್ಲಿಸಲಾಗಿದೆ, DPRಗೆ ಆರ್ಡರ್ ಮಾಡಿದ್ದಾರೆ ಸರ್ಕಾರದವರು. ಆಮೇಲೆ ಎರಡನೇದು ಅವರು ಬಿಜಾಪುರದಿಂದ ಹುಬ್ಬಳ್ಳಿ 4 ಲೇನ್ ಆಗಬೇಕು. ಈಗ ಬರೀ ಇರೋದು 2 ಲೇನ್ ಅದ, ಅದು 4 ಲೇನಿಗೂ ಕೂಡ DPRಗೆ ಸರ್ಕಾರ ಆರ್ಡರ್ ಮಾಡ್ಯದ. ಅದನ್ನು ಇವತ್ತು ನಾಳೆ ಟೆಂಡರ್ ಕರೀತಾರೆ. ನಾನು ಜೋಶಿಯವ್ರ ಜೋಡಿನೂ ಮಾತಾಡೀನಿ, ನನಗೂ ಹೇಳ್ಯಾರ ಬರ್ಲಕ್ಕ ಹುಬ್ಬಳ್ಳಿಗೆ ಹೋಗಿ ಟೆಂಡರ್ ಕರೀತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದು ಈಗ 2 ಲೇನ್ ಅದ, ಈಗ ಅದನ್ನು ಕೂಡ DPR ಆಗ್ಯದ, ಅದು ಕೂಡ 4 ಲೇನ್ ಆಗಬೇಕು ಅಂತ ಹೇಳಿ DPR ಆಗ್ಯದ. ಇವೆಲ್ಲವೂ ಕೂಡ ನೋಡಿರಿ 5,000ಕ್ಕಿಂತ ಹೆಚ್ಚು ಈಗ ಮುಂದೆ ಮೊದಲಿನ ರೋಡ್ಗಳು. ಇನ್ನು ನೀವು ಎಷ್ಟು ಆಗ್ತವೋ ಅದು ಆಮೇಲೆ ನಾನು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳುವುದರ ಜೊತೆಗೆ ಇವತ್ತು ಸುಮಾರು 110 ಕೋಟಿ ರೂಪಾಯಿ ವಿದ್ಯುತ್ ಸಂಪರ್ಕ ಮಾತ್ರ. ಆಮೇಲೆ ಹೊಸದಾಗಿ ಪುನರುಜ್ಜೀವನಗೊಳಿಸಿದ ರೈಲ್ವೆ ಸ್ಟೇಷನ್ಗೆ ಸುಮಾರು 30 ಕೋಟಿ ರೂಪಾಯಿ, 30 ಕೋಟಿ ರೂಪಾಯಿ ಅಂದಾಜಿನಟ್ಟು ರೈಲ್ವೆ ಸ್ಟೇಷನ್ ಹೆಂಗಿತ್ತು ನೋಡಿರಲ್ಲ, ಬರೀ ಬ್ರಿಟಿಷರ ಕಾಲ್ನಾಗ ಹಾಕಿದ್ದು ಒಂದೆರಡು ಶೆಡ್ ಇದ್ದು ಅಷ್ಟೇ ಇತ್ತು. ಈಗ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಕೋಚಿಂಗ್ ಸೆಂಟ್ರ್ ಆಗಬೇಕು ಅಂತ ಹೇಳಿ ಕೇಳಿದ್ದ, ಅದಕ್ಕೂ ಕೂಡ 50 ಕೋಟಿ ಮಂಜೂರಿ ಮಾಡ್ತೀನಿ ಅಂತ ಹೇಳ್ಯಾರ. ಬಹುಶಃ ಮಂಜೂರಿ ಮಾಡೀನಿ ಅಂತ ಹೇಳ್ಯಾರ. ಅದರ ಆರ್ಡರ್ ಕಾಪಿ ನೆಕ್ಸ್ಟ್ ನಾನು ನಿಮಗೆಲ್ಲನೂ ಕೊಡ್ತೀನಿ. ಅಲಿಯಾಬಾದ್ ಗೂಡ್ ಶೆಡ್ ನೀವೆಲ್ಲ ಅದು ಬಂದಿದ್ರಲ್ಲ, ಅದೊಂದು ಗೂಡ್ಸ್. ಇವೆಲ್ಲ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಈ 11 ವರ್ಷದ ಸಾಧನೆ ಏನು ಮೋದಿಯವರ ಸರ್ಕಾರದ ಸಾಧನೆ, ಆ ಮೋದಿಯವರ ಸರ್ಕಾರದ ಸಾಧನೆಗಳು ನಮ್ಮ ಜಿಲ್ಲೆಗೆ ಇಷ್ಟು ಅನುಕೂಲ ಆಗ್ಯದ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ನೋಡ್ರಿ, 65 ವರ್ಷ ಈ ದೇಶದಲ್ಲಿ ಸರ್ಕಾರ ನಡೆಸಿದ್ರು ಕಾಂಗ್ರೆಸ್ನವರು. ಏನು ಮಾಡಿದ್ರಿ? ತಮ್ಮ ಕುಟುಂಬದ ರಾಜಕಾರಣದ ಕಡೆ ತಾವು ನೋಡಿಕೊಂಡ್ರೆ ವಿನಃ ದೇಶದ ಅಭಿವೃದ್ಧಿ ಬಗ್ಗೆ ಅವರು ಚಿಂತನೆ ಮಾಡಲಿಲ್ಲ. ಸಮಾಜಗಳನ್ನು ಎತ್ತಿ ಕಟ್ಟೋದು, ಬರೇ ಬಡವರಿಗೆ ಬಡತನ ನಾವು ನಿರ್ಮೂಲನ ಮಾಡ್ತೇವೆ ಅನ್ನೋದು, ಮತ್ತಿಟ್ಟು ಬಡತನ ಹೆಚ್ಚು ಮಾಡಿ ಓಡಿಸ್ಬಿಟ್ರಿ ಎಲ್ಲರನ್ನ. ಏನು ಮಾಡಿದ್ರು ಇಂದಿರಾ ಗಾಂಧಿಯವರು? ಹೇಳಿದ್ರಲ್ಲೇ ದೇಶದಾಗ ನಾನು ಬಡತನ ಓಡಿಸ್ತೀನಿ ಅಂದರೆ ಬಡವ್ರನ್ನೇ ಓಡಿಸ್ಬಿಟ್ಟಾರ ಅವರು. ಅದಕ್ಕಾಗಿ ಇದು ತಾವೇ ಯೋಚನೆ ಮಾಡಿ. ಆ ಸಂದರ್ಭದಲ್ಲಿ ಮೋದಿಯವರಂಥ ನಾಯಕತ್ವ ಇದ್ದಿದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತಿತ್ತು? ಜಗತ್ತಿನಲ್ಲೇ 1ನೇ ನಂಬರ್ ಇರ್ತಕ್ಕಂಥ ಪ್ರಯಾಸ ಆಗ್ತಿತ್ತು ಅಂತಕ್ಕಂಥ ನಾನು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅದಕ್ಕೆ ದಯವಿಟ್ಟು ಇದು ನೋಡಿರಿ, ಏನು ಮಾಡ್ಯಾನ ಮೋದಿ, ಏನು ಮಾಡ್ಯಾನ, ಅದಕ್ಕಾಗಿ ಮೊನ್ನೆ ಅವ್ರಿಗೆ ಹೇಳಿದ್ದೀನಿ, ಒಂದು ಸಲ ಬಿಜಾಪುರಕ್ಕೆ ಬರ್ರಿ, ಮೋದಿಯವರು ಏನು ಮಾಡ್ಯಾರ ಅನ್ನೋದು ನೀವು ನೋಡಿರಿ. ಆವಾಗ ನೀವು ಬರೀ ಜೀರೋ ಜೀರೋ, ನೀವು ಜೀರೋ ಆಗಿರಿ, ಮೋದಿಯವರು ಜೀರೋ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ನಾನು ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಇದು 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 ಇದೇನು ಹೇಳೋದು ಬೇಡ. ಆಮೇಲೆ ಈಗ ನಬಾರ್ಡ್ದವ್ರದ್ದು ಈಗ ಏನಾಗ್ಯದ ಅಂದರೆ
ಬರುವಂಥ ಸಾಧ್ಯತೆಗಳು. ಅದರ ಉದಾಹರಣೆ ಅಂದರೆ ಒಂದು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಬರ್ಬೋದಿತ್ತು, ಏಮ್ಸ್ ಬರ್ಬೋದಿತ್ತು, ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಬರ್ಬೋದಿತ್ತು, ಇಲ್ಲ ಒಂದು ಫರ್ಟಿಲೈಸರ್ ಫ್ಯಾಕ್ಟ್ರಿ ಬಗ್ಗೆ ಒಂದು ಬರೀ ಚರ್ಚೆ ನಡೀತು, ಅದು ಮುಂದೆ ಎಲ್ಲೂ ಹೋಗಿಲ್ಲ, ಫರ್ಟಿಲೈಸರ್ ಫ್ಯಾಕ್ಟ್ರಿನೂ ಬಂದಿಲ್ಲ. ಅಂದರೆ ಸಾಕಷ್ಟು ಲೋಕಲ್ ಜನರಿಗೆ ಉದ್ಯೋಗ ಅವಕಾಶ ಸಿಗ್ತಿತ್ತು, ಅವು ಯಾವ ಒಂದು ಜಿಲ್ಲೆಗೆ ಬಂದಿಲ್ಲಲ್ಲ.
ಆಯಿತು, ನೋಡೋಣ, ಪ್ರಯತ್ನ ಮಾಡೋಣ. ಮತ್ತು ಅಲ್ರಿ, ಈಗ ಇಷ್ಟು ವರ್ಷ ನೋಡಿರಿ, ಒಂದು ಇಂಡಸ್ಟ್ರಿ ಆಗಬೇಕಾದ್ರೆ ಬರೀ ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ ಇಂಪಾರ್ಟೆಂಟ್ ಇರೋಂಗಿಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ರಾ ಮಟೀರಿಯಲ್ಸು ಬೇಕು. ಅವೆಲ್ಲವೂ ಇದ್ದಾಗ ಮಾತ್ರ ಅದು. ಈಗ ನೋಡಿರಿ, ಸಕ್ಕರೆ ಫ್ಯಾಕ್ಟ್ರಿಗಳು ನೀವು ಬ್ಯಾಡ ಅಂದರು ಒಂದು ಬ್ಯಾಡ ಅಂದರು ಹಂಗೆ ತೆಗಿತಾರೆ. ಕಾರಣ ಏನು ಅಂದ್ರೆ ಸಿಕ್ಕಾಪಟ್ಟಿ ನಮ್ಮಲ್ಲಿ ಕಬ್ಬು ಬೆಳಿಲಕತ್ತಾರೆ ರೈತರು, ನೀರಾವರಿ ಆಗ್ಯದ, ರಾ ಮಟೀರಿಯಲ್ ಸಿಗ್ತದ. ಹೀಗಾಗಿ ಅದಕ್ಕೆ ರಾ ಮಟೀರಿಯಲ್ದು ಭಾಳ ವ್ಯವಸ್ಥೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ನಾನು ಅವ್ರನ್ನ ಇವ್ರನ್ನ ದೋಷ ಮಾಡೋದಿಲ್ಲ. ನಾವು ಹಿಂದೂ ಸರ್ಕಾರದಾಗಿದ್ದವ್ರದ್ದೇವು, ನೋಡಿದೆವು, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಆಗಿಲ್ಲ. ಆದರೆ ಬರೀ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಭಾಳ ಚೆನ್ನಾಗ್ಯದ ಬಿಜಾಪುರದ. ಆದರೆ ಅದಕ್ಕೆ ಬೇಕಾಗ್ತಕ್ಕಂಥ ಉದ್ಯಮಿಗಳನ್ನು ನಡೆಸಲಿಕ್ಕೆ ಬೇಕಾಗ್ತಕ್ಕಂಥ ರಾ ಮಟೀರಿಯಲ್ಗಳಿಲ್ಲ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಸರ್, ಏಮ್ಸ್ಗೆ ಯಾವುದು ರಾ ಮಟೀರಿಯಲ್ ಬೇಕಾಗಿಲ್ಲ?
AMC ಆಗಬೇಕು ಅಂಥೇಳಿ ನಾನು ವಾದದ ಪಾರ್ಲಿಮೆಂಟ್ನಲ್ಲೂ ಹೇಳಿದ್ದೀನಿ. ಪುನಃ ಅದಕ್ಕೆ ಒತ್ತಾಯ ಮಾಡ್ತೀನಿ, AMC ತರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಅದನ್ನು ನಂದು ಮನಸ್ಸಿನಲ್ಲಿ ಅದ. ನಾ ಈಗ ಹಿಂದೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಲೆಟ್ರ್ಗಳನ್ನು ಬರೆದೀನಿ, ಹೆಲ್ತ್ ಮಿನಿಸ್ಟ್ರಿಗೆ ಬರ್ದೀನಿ, ಪ್ರೈಮ್ ಮಿನಿಸ್ಟ್ರಿಗೆ ಈಗ ಶುರು ಮಾಡ್ತೀನಿ ಹೋಗಿ.